ಸರ್ ನಮಸ್ತೆ. ನಿಮಗೆ ಆಡ್ಲಿ ಸರ್ಕಲಿಂದ ಒಂದು ಹತ್ತು ಕಿಲೋಮೀಟ್ರ್ ಆಗುತ್ತೆ, ಮಳವಳ್ಳಿಯಿಂದ ಹನ್ನೆರಡು ಕಿಲೋಮೀಟ್ರು. ಒಂದು ಎಕರೆ ಮೂವತ್ತೊಂಬತ್ತು ಕುಂಟೆ ಪಿತ್ತರಹಿತ. ನೋಡಿ, ಲೈನ್ ಹೋಗಿದೆ ಮೇಲೆ. ಅದೊಂದು ಬಿಟ್ಟರೆ ಇನ್ನೇನೂ ತೊಂದರೆ ಇಲ್ಲ ಇದಕ್ಕೆ. ಸೂಪರ್ ಆಗಿದೆ ಜಾಗ. ಸಾಯಿಲ್ ಮಾತ್ರ ರೆಡ್ ಸಾಯಿಲು. ಇಲ್ಲೆಲ್ಲ ಒಳ್ಳೆ ವಾಟರ್ ಸೋರ್ಸು. ಎಲ್ ಸಿ ಇದೆ. ಡಾಂಬರ್ ರೋಡ್ ಪ್ರಾಪರ್ಟಿ, ಕಾರ್ನರ್ ಪ್ರಾಪರ್ಟಿ. ಇದು ಪೂರಕ್ಕೆ ಬರುತ್ತೆ ರಸ್ತೆ. ಇದು ಸೂಪರ್ ಆಗಿರೋಂಥ ಜಾಗ, ರೆಡ್ ಸಾಯಿಲು. ಮಳವಳ್ಳಿಯಿಂದ ನಿಮ್ಗೆ ಹದಿಮೂರು ಹದಿನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಆಡ್ಲಿ ಸರ್ಕಲಿಂದ ಹನ್ನೆರಡು ಹದಿಮೂರು ಕಿಲೋಮೀಟ್ರ್ ಆಗುತ್ತೆ. ನೋಡಿ, ಇದೇನು ಬೆಳ್ಕೊಂಡಿದೆ ಸಣ್ಣ ಸಣ್ಣ ಪುತ್ರ ಗಿಡಗಳು. ಈ ಗಿಡ ಮಧ್ಯದಲ್ಲಿ ಒಂದು ಕಂಬನ ಬಂದ್ಬಿಟ್ಟಿದೆ. ಎರಡು ಎಕರೆ ನೋಡಿ. ಇದು ನಲ್ವತ್ತೈದು ಲಕ್ಷ ಹೇಳ್ತಾರೆ ಫೈನಲ್ ಅಂತ. ಒಂದು ಎರಡು ಲಕ್ಷ ಮೂರು ಲಕ್ಷ ಕಡಿಮೆ ಆಗ್ಬೋದು. ಸೂಪರ್ ಇರುತ್ತೆ ಜಾಗ. ಕಾರ್ನರ್ ಪ್ರಾಪರ್ಟಿ, ಡಾಂಬರ್ ರೋಡ್ಗೆ ಅಟ್ಯಾಚ್ ಆಗಿದೆ. ತುಂಬ ಉದ್ದ ಇದೆ. ಇದು ಮೇಲೆ ವೈರ್ ಹೋಗಿರೋದ್ರಿಂದ ನಿಮಗೆ ಕಡಿಮೆ ಸಿಗ್ತಾಯಿದೆ. ಇಲ್ಲಾಂದರೆ ಇದು ಅರವತ್ತು ಲಕ್ಷ ಆಗೋಂಥ ಪ್ರಾಪರ್ಟಿ. ಇದು ವೈರ್ ಆಗಿರೋದ್ರಿಂದ ಕಡಿಮೆ ಸಿಗ್ತಾದೆ ನೋಡಿ. ಸ್ವಲ್ಪ ಖರಾಬು ಸಿಗುತ್ತೆ, ಅಲ್ಲಿವರೆಗೂ ಬರುತ್ತೆ ನೋಡಿ. ಸೂಪರ್ ಇದೆ ಜಾಗ. ಗೌಡ್ರ ಪ್ರಾಪರ್ಟಿ, ರೆಡ್ ಸಾಯಿಲು.